ಇದೀಗ ಏನಾಗಿದೆ ದರ್ಶನ್ಗೆ ಅಂದರೆ, ಮೇಲಿಂದ ಮೇಲೆ ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ಕಾನೂನಿನ ಕುಣಿಕೆ ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಗಂಟೆ ಬಿಗಿಯಾಗ್ತಾ ಇದೆ. ರಿಮ್ಯಾಂಡ್ ಅಪ್ಲಿಕೇಶನ್ನಲ್ಲಿ ದರ್ಶನ್ ಪಾತ್ರದ ಬಗ್ಗೆ ಉಲ್ಲೇಖ ಆಗಿದೆ. ಏನು ದರ್ಶನ್ ಪಾತ್ರ ಇಲ್ಲಿ? ಆರೋಪಿಗಳ ವಿರುದ್ಧ ಇದುವರೆಗೂ ಟೋಟಲ್ ಆಗಿ ನೂರ ಹದಿನೆಂಟು ಸಾಕ್ಷ್ಯ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಒಂದು ಬಿಟ್ಟರೆ ಒಂದು, ಒಂದು ಬಿಟ್ಟರೆ ಒಂದು, ಒಂದು ಬಿಟ್ಟರೆ ಒಂದು, ಇದಲ್ಲ ಅಂದರೆ ಇನ್ನೊಂದು, ಅದಲ್ಲ ಅಂದರೆ ಇನ್ನೊಂದು. ಅದನ್ನು ಪ್ರೂವ್ ಮಾಡುವ ಹೊಣೆಗಾರಿಕೆ ಕೂಡ ಪ್ರಾಸಿಕ್ಯೂಷನ್ಗೆ ಇರುತ್ತೆ, ಇದು ಗೊತ್ತಿರಲಿ. ಇನ್ನೂರು ಸಾಕ್ಷಿ ತಂದರೂ ಕೂಡ ಇನ್ನೂರು ಸಾಕ್ಷಿಯನ್ನು ಪ್ರೂವ್ ಮಾಡುವ ಹೊಣೆಗಾರಿಕೆ ಅಷ್ಟೇ ಇರುತ್ತೆ. ಒಂದೊಂದೇ ಸಾಕ್ಷಿ ಅಕಸ್ಮಾತ್ ಬಿದ್ದು ಹೋಗ್ತಾ ಬಿದ್ದು ಹೋಗ್ತಾ ಬಂದಾಗಲೂ ಕೂಡ ಪ್ರಾಸಿಕ್ಯೂಷನ್ ಮೇಲೆ ನ್ಯಾಯಾಲಯಕ್ಕೆ ಇರ್ತಕ್ಕಂಥ ವಿಶ್ವಾಸ ಕೂಡ ಕುಸಿಯುವ ಸಾಧ್ಯತೆ ಇರುತ್ತೆ. ಸಾಕ್ಷಿಗಳ ಸಂಖ್ಯೆ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಓ ಕೇಸ್ ಗೆದ್ದು ಬಿಡ್ತಾರೆ ಅಂತಲ್ಲ. ಎಷ್ಟು ಸಾಕ್ಷಿಗಳು ಜಾಸ್ತಿ ಮಾಡ್ತಾರೋ ಅಷ್ಟಕ್ಕೂ ನೀವು ಚಾರ್ಜ್ ಶೀಟಲ್ಲೂ ಕೂಡ ಸಾಲುಗಳು ಜಾಸ್ತಿ ಆಗಬೇಕು. ಜಾಸ್ತಿ ಆದ ಸಾಲುಗಳಿಗೆ ಅನುಗುಣವಾಗಿ ನಿಮ್ಮ ನರೇಷನ್ ಕೂಡ ಇರಬೇಕು. ನಿಮ್ಮ ನರೇಷನ್ಗೆ ಅನುಗುಣವಾಗಿ ಆರೋಪಿಗಳ ಪಾತ್ರ ಪ್ರೂವ್ ಆಗಬೇಕು. ಓವರಾಲ್ ಆಗಿ ನ್ಯಾಯಾಧೀಶರಿಗೆ ಕನ್ವಿನ್ಸ್ ಮಾಡ್ಬೇಕು ನೀವು ಇದನ್ನು. ಎಸ್, ಹೀಗೆ ನಡೆದಿದೆ, ಇಂತಿಂಥ ಸಾಕ್ಷಿ ಇದೆ ಅಂತ. ಡಿಫೆನ್ಸು ತೊಗೊಳ್ತಾರೆ, ಅದಕ್ಕೆ ನೂರು ಥರ ಡಿಫೆನ್ಸ್ ತೊಗೊಳ್ಬಹುದು. ಡಿಫೆನ್ಸ್ ತೊಗೊಳ್ಳೋದು ಹೇಗೆ ಅಂದರೆ, ದರ್ಶನ್ ಬಂದಿದ್ದು ನಿಜ ರೀ, ಹೌದು, ಶೆಡ್ ಹತ್ರ ಇದ್ದರು, ಏನೀಗ ಅಲ್ಲೇ ಓಡಾಡ್ತಾರೆ ಅವರು, ಎಷ್ಟೋ ಸಲ ಅಲ್ಲಿ ಪಾರ್ಟಿ ಮಾಡಿದ್ದಾರೆ. ದರ್ಶನ್ ಎನ್ನುವ ಸ್ಟಾರ್ ನಟನಿಗೆ ಅಲ್ಲಿ ಹೊರಗಡೆ ಬಂದು ಊಟ ಮಾಡೋಕ್ಕೆ ಜನ ಬಿಡ್ತಾರೇನ್ರಿ? ಒಂದು ಪಾನಿಪುರಿ ತಿನ್ನಕ್ಕೆ ಬಿಡ್ತಾರೇನ್ರಿ ದರ್ಶನ್ಗೆ? ಅದಕ್ಕೆ ಅವ್ರು ಈ ಥರ ಶೆಡ್ಡಲ್ಲಿದ್ದರು, ಎಷ್ಟೋ ಬಾರಿ ನೈಸ್ ರೋಡಲ್ಲೂ ಅವ್ರು ಊಟ ಮಾಡಿದ್ದಾರಂತೆ. ಸರಳ ವ್ಯಕ್ತಿ, ಜನ ಜನಗಳಿಂದ ಆಚೆ ಬರಬೇಕು ಅಂತ ಟ್ರೈ ಮಾಡ್ತಾರೆ, ಜನ ಮುತ್ಕೊಳ್ತಾರೆ ಅವ್ರನ್ನ. ಅಲ್ಲಿದ್ದಿದ್ದು ನಿಜ, ಬಂದಿದ್ದು ನಿಜ, ಅಷ್ಟೊತ್ತಿಗೆ ಕರ್ಕೊಬಂದಿದ್ದು ನಿಜ, ಆಮೇಲೆ ಅವ್ರು ಆಚೆ ಹೋಗಿದ್ದು ನಿಜ, ಬಂದಿರೋದು ನಿಜ, ಯಾರೋ ಹೊಡೆದ್ರಂತೆ, ನಮಗದು ಗೊತ್ತಿರಲಿಲ್ಲ. ಸರಿ, ಎಲ್ಲಪ್ಪ renukaswamy ಅಂದರು, ಅಣ್ಣ ಆಗಲೇ ಊಟ ಕೊಟ್ಬಿಟ್ಟು ಅವನ್ನ ನಾವು ದುರ್ಗ ಕಳಿಸ್ಬಿಟ್ವಿ ಅಂತ ಹೇಳಿದ್ರು ಇವರು. ಆ ಥರ ಸತ್ತು ಹೋಗಿರೋದು ಗೊತ್ತಿರಲಿಲ್ಲ. ಇವ್ರು ಹೋಗಿದ್ರು, ಮತ್ತು ಮೈಸೂರಿಗೆ ಹೋಗಿದ್ರು ನಾಳೆ ಶೂಟಿಂಗ್ಗೆ, ಅದೂ ನಿಜ, ಅದು ನಿಜ. ಇವರು ಟವರ್ ಟವರ್ ರಾಜ ಅವ್ರು ರಾಜ ರಾಜರಾಜೇಶ್ವರಿ ನಗರದಲ್ಲೇ ಇದ್ದಿದ್ದು ಸ್ವಾಮಿ, ಟವರ್ ಡಂಪ್ ಮಾಡಿಬಿಟ್ರೆ ಇರಬಾರ್ದಾ, ಏನು ಓಡಾಡಬಾರ್ದಾ? ಎಷ್ಟೋ ಬಾರಿ ಬಂದಿದ್ದಾರೆ ಆ ಶೆಡ್ಗೆ, ಸ್ನೇಹಿತರನ್ನ ಮಾತನಾಡ್ಸ್ಕೊಂಡು ಹೋಗಿದ್ದಾರೆ ಅವರು. ಹಾಂ, ಟವರ್ ಡಂಪ್ ಮಾಡಿಬಿಟ್ರೆ ಸ್ಟೋನಿ ಬ್ರೂಕ್, ಹಾಂ ಸ್ಟೋನಿ ಬ್ರೂಕಲ್ಲಿ ಜನ ಬಂದುಬಿಟ್ರೆ ಊಟ ಮಾಡಿದವ್ರನ್ನ, ತಿಂಡಿ ತಿಂದವ್ರನ್ನ, ಕಾಫಿ ಕುಡ್ದವ್ರನ್ನೆಲ್ಲ ಕೇಳಿಬಿಟ್ರೆ ನೀವು ಬಂದಿದ್ದರು, ಇದ್ದರು, ಆಮೇಲೆ ಹೊರಟರು. ಈ ಗುಂಪೆಲ್ಲಿ ಕರ್ಕೊಂಡು ಹೋದರು, ದರ್ಶನ್ ಅವ್ರು ಎಲ್ಲಿ ಹೋದರು, ಅವಾಗೇನೋ ಬನ್ನಿ ಅಣ್ಣ ಅಂತ ಕರೆದಿದ್ರು, ಅಲ್ಲಿ ಹೋದರು. renukaswamy ನೋಡಿದ್ರಂತೆ, ಕಳಿಸ್ರು ಅವನ್ನ, ಊಟ ಮಾಡಿಬಿಟ್ಟು ಕಳಿಸ್ಬಿಟ್ರು ಅವನ್ನ ಅಂತ ಹೇಳಿದ್ರು. ಎಲ್ಲ ಡಿಫೆನ್ಸ್ ತಗೊಳ್ತಾರೆ. ಇದನ್ನು ಪ್ರೂವ್ ಮಾಡೋದು ಕೂಡ ಪ್ರಾಸಿಕ್ಯೂಷನ್ಗೆ ಅಷ್ಟೇ ಸವಾಲಿನ ಕೆಲಸ. ಆ ವಿಡಿಯೋ ಇದ್ದರೆ ಬಚಾವ್, ಅದರ್ವೈಸ್ ಟಫ್. ಹದಿನಾಲ್ಕು ಕಡೆ ಆಲ್ರೆಡಿ ಸ್ಥಳ ಮಹಜರನ್ನು ಮಾಡಿದ್ದಾರೆ ಪೊಲೀಸರು. ಎ ಟು ದರ್ಶನ್ ಪಾತ್ರ ಏನು ಅಂತ ನೋಡಿದ್ರೆ, ದರ್ಶನ್ ಸೂಚನೆ ಮೇರೆಗೇನೆ ಕಿಡ್ನಾಪ್ ಮಾಡಿರೋದು ಅಂತ ಆರೋಪ. ಪಾತ್ರ ಎರಡು, ಆರೋಪಿಗಳೆಲ್ಲ ಸೇರಿಕೊಂಡು renukaswamy ಯನ್ನು ಹತ್ಯೆ ಮಾಡಿದ್ದಾರೆ ಅಂತ ಆರೋಪ. ಮೂರು, ಶವ ವಿಲೇವಾರಿ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೇ ನಟ ದರ್ಶನ್ ಅಂತ. ರಿಮ್ಯಾಂಡ್ ಅಪ್ಲಿಕೇಶನ್ ಇರೋದಿದು, ಬೇರೆ ಅಲ್ಲ. ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ ಮೆನ್ಷನ್ ಆಗಿರೋದು ಇದೆಲ್ಲವೂ. ಆರೋಪಿ ಪ್ರದೋಷ್ಗೆ ಮೂವತ್ತು ಲಕ್ಷ ಹಣ ಕೊಟ್ಟಿದ್ದು ದರ್ಶನ್ ಅಂತೆ. ಪಾತ್ರ ಐದು, ಮೂರು ಆರೋಪಿಗಳಿಗೆ ಸರೆಂಡರ್ ಆಗೋದಕ್ಕೆ ಸೂಚನೆ ಕೂಡ ಹೋಗಿತ್ತು. ಪಾತ್ರ ಆರು, ನನ್ನ ಹೆಸರು ಎಲ್ಲೂ ಬರಬಾರ್ದು ಅಂತ ಸರೆಂಡರ್ ಆಗೋಕ್ಕೆ ಸೂಚನೆ. ಅಪ್ಪಿ ತಪ್ಪಿ ನನ್ನ ಹೆಸರು ಹೇಳಬೇಡಿ, ನೀವು ಸರೆಂಡರ್ ಆಗಿ ದುಡ್ಡಿಟ್ಕೊಳ್ಳಿ, ಆಮೇಲೆ ನೋಡ್ಕೊಳ್ಳೋಣ. ಈ ಮಾತು ದರ್ಶನ್ ಹೇಳಿದರು ಅಂತ ಹೇಳಿ ಇದೀಗ ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ ಇದೆ.